ಫ್ಯಾಕ್ಟ್ರಿ ಒಳಗೆ ಏನು ಕೆಲಸ ಮಾಡಿದ್ರಿ, ಇದನ್ನೇ ಮಾಡಿದ್ರಿ.
ಆ ಸ್ವಾಮಲ್ಲಿ
100 ಜನ 100 ಜನ ನಮ್ಮ ಕೈಯಾಗ ಕೆಲಸ ಮಾಡ್ತಿದ್ರು. ಅವ್ರ ಕಡೆ ಎಲ್ಲ ಹಿಂಗೆ ಸ್ವಚ್ಛ ಮಾಡ್ಕೋತ ಇಟ್ಕೋತ ಹೋಗವ, ಮತ್ತೆ ಅವರೆಲ್ಲ ಹೋದ್ ಬಿಡೋರು, ಅದ ಹೋದ್ರು.
ನಿಮ್ಗೆ ಕೆಟ್ಟ ಅನ್ಸುತ್ತಿಲ್ಲ ಅದು. ಏನು ಮಾಡಿ ಸುಧಾರಿಸ್ತಾರಪ್ಪ ಅಂತ ಅನ್ಸುತ್ತಿಲ್ಲ ನಿಮಗೆ ಅದು.
ಅದಾಗಿ.
ಎಷ್ಟು ಹೇಳಬೇಕಪ್ಪ ಅನ್ಸುತ್ತಿಲ್ಲ, ಮನಸ್ಸಾಗ ಹೇಳ್ತೈತಿಲ್ಲ.
ಅದು ನಮ್ಮ ನಮ್ಮ ಮನಸ್ಸಿನ ಮ್ಯಾಗ ಪ್ರಭಾವ ರೀ.
ಹೌದೌದು.
ಆಗ್ತದ ರೀ, ಆಗ್ತದ.
ಹಾಗೇನು.
ಯಾಕಂದ್ರೆ ಅವ್ರು ನೀವು ಬರಬ್ಬರ ಇದ್ದೀರಿ, ಅವ್ರು ಹೇಳಿರಿ, ಅವ್ರು ಮಾಡಲಿಲ್ಲ, ಅದ್ರ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ ಆಗುತ್ತೆ.
ಹಂಗಾಗಿ ಬಿದ್ದೈತೆ ಸರ್. ಹಾಗಾಗಿ ನಮ್ಮ ತಲೆ ಬೇನೆ ಎಲ್ಲ ಇನ್ಬ್ಯಾಲೆನ್ಸ್ ಆಗುತ್ತೆ. ಅದು ಈಗ ಅವಾಗ ಕಂಪ್ನಿ ಒಳಗೆ ಹೋದ 15 ವರ್ಷದಿಂದ ಆಗಿದ್ದು ಇನ್ನೂ ಕಡೆಕಾಗಿಲ್ಲ ರೀ ಅದು. ಯಾಕಂದ್ರೆ ಗುರು ಇದ್ದ ಹಿಂಗೆ ಹೇಳಿದ್ರೆ ಗೊತ್ತಾಗತ್ತೆ ನಮ್ಗೆ, ಏನು ಗೊತ್ತಾಗುತ್ತೆ?
ಅಷ್ಟು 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 ಹೇಳೇನು. ಇನ್ನೊಂದು ಲಾಸ್ಟ್ ಹೇಳ್ತೀನಿ ನಿಮಗೆ.
ಹ್ಞೂ.
ನೀವು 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 ಬಾಸ್ ಇದ್ರೆ ಅದು ಬರಬ್ರೆ, ಹೌದಾ? ನಿಮ್ಮ ಯಾವ ಬಾಸ್ ಇರ್ತಾನ, ಹೌದಾ?
ಹೌದು ರೀ. ಹ್ಞೂ.
ನಿಮ್ಮ ಬಾಸಿನ ತಲೆ ಕೆಟ್ಟಿ ನಿಮ್ಮ ತಲೆ ಕೆಡ್ತದೆ.
ಹೌದು ರೀ, ಅವ್ರ ಕೆಲಸನ.
ಅವ್ನು ಸಿಗೋಲ್ಲ.
ಅವಾಗ ಹೆಂಡತಿ ಕಡೆ ಬೇಸ ಬಂದ ನಾವು, ಹೆಂಡತಿ ಕಡೆ ಬೇಸ ಬಂದ ನಾವು.
ಹ್ಞೂ.
ಒಮ್ಮೆ ಎಲ್ಲರೂ ಹೆಂಪೆ ಕಡೆ ಎಲ್ಲರೂ ಒಂದು ರೀತಿಯಿಂದ ಹೆಂಡತಿಗೆ ಅಂಜೋರ್ ಅದಾರೆ ಒಟ್ಟರು. 95% ಹೆಂಡತಿಗೆ ಅಂಜೋರು ಮಾತಾಡ್ದಾರ. ಆಕೆ ಹಂಗೆ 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 ಇದು ತಯಾರಕ್ಕವು,
ಮ್ಯಾಗಿನ ಬಾಸ್ ಬೇಡ, ಅವ್ರ ತೆಳಗಿನ ಬಾಸ್ ಬೇಡ.
ಹೌದಾ? ಅಲ್ಲಿ ಹೆಂಡತಿ ಕಡೆ ಬೇಸ ಬಂದು ಬಾಸ್ ನೀವು ಸರ್ ರಜಾ ರೀ, ನಾವು ರಜಾ ಅಂತ ಸಣ್ಣ ಮಗನ ಅವ್ನು ಯಾಕೆ ಹೆಂಡತಿಗೆ ಬೇಯ್ದಾಗಿರಲಿಲ್ಲ, ಈ ನೀವು ಸಿಕ್ಬಿಡ್ತೀರಿ ಪ್ರಕಾರ, ನೀವು ಪ್ರಕಾರ ಸಿಕ್ಬಿಡ್ತಿರಲ್ಲ, ಅದಕ್ಕೆ ನಿಮ್ಗೆ ಹೋಗ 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 ಅಂತ ಬೈತಾರ.
ಈ ಯಾರ್ತಿ ಬೇಕಂದ್ರೆ
ನಿಮಗೆ ಹೊಳ್ಳಿ ಬೇಕಾಗುತ್ತಾನೆ ಬಾಸಿಗೆ?
ಆಗುದಿಲ್ಲ.
ಆಗುದಿಲ್ಲ, ತಡ್ಕೊಂತೀರಿ. ಯಾರ ಮೇಲೆ ಸಿಟ್ಟು ತೀರಿಸ್ಬೇಕು? ಮನೆಗೆ ಬರ್ತೀರಿ. ಅವಾಗ ಮನೆಗೆ ಬಂದ ಕೂಡಲೇ ಹೆಂಡತಿ ಅದು ಹೇಳ್ತಾಳೆ, ನಿಮ್ಮ ಅವ್ರು ಹಳಕಾಸು ಮಗ, ನಾನೇ ಮೊದಲೇ ಸಾಕಾಗಿ ಬಂದೇನಿ. ಅವ ದೆವ್ವ ತಂದು ಅಲ್ಲಿ ಬಿಟ್ಟಿದ್ದ, ಆ ದೆವ್ವ ಬಂದು ನಿಮ್ ಬಡ್ಕೊಂಡತ್ತೆ, ನಿಮ್ಮ ದೆವ್ವ ಅವ್ರು ಬಡ್ಕೊಂತ
ಮನ್ಯಾಗ
ಇಡೀ ಮನೆಯೆಲ್ಲ ದೇವ್ರಿ.
ಹಿಂಗ ಹೋಗೈತದ, ಹಿಂಗ ಹೊರಗಾಯ್ತದದು,
ಇಲ್ಲೇ ಸುತ್ತ ಹೊಡಿತೀವಿ ನಾವು.
ಅದು ಇಡೀ ಮನ್ಯಾಗೆಲ್ಲ ದೇವ್ ಹೋಗ್ಬಿಡ್ತೈತಿ.
ಹೌದಾ?
ಇದಾಗಿದ ಗಾಡಿ.
ಒಬ್ಬ ಬಂದ ನನ್ನ ಕಡೆ ಬಂದ, ಗುರುಗಳ ನಮ್ಮ ಬಾಸಿನ ಮ್ಯಾಗ ಇಷ್ಟು ಸಿಟ್ಟು ಬರ್ತೈತೆ ರೀ, ಇವು ನಾವು ಸಾಕಾಗ್ಬಿಟ್ಟೈತಿ, ಸಿಕ್ಕ ಇಷ್ಟು ಕಾಡ್ತಾನ್ರಿ, ಇಷ್ಟು ಕಾಡ್ತಾನ್ರಿ. ಇವು ಹೆಂಗದ ಮಕ್ಳು ಗೊತ್ತದನ್ನ ಕೈಯಾಗ ಬಿಡಿಯವರು. ನೀವು ಕೆಲಸ ಹೇಳ್ರಿ, ಇವನು ಬರೀ ನನಗೆ ಕೆಲಸ ಹೇಳ್ತಾನೆ ಮಗ, ನನಗೆ ಬರೀ ಕೆಲಸ ಹೇಳ್ತಾನೆ, ನನಗೆ ಕೇಳ್ತಾನೆ, ಮತ್ತೆ ಹೇಳ್ಬ್ಯಾಡ್ರಿ ಬೇಕಾರೆ, ಒಟ್ಟು ನನಗೆ ಕೆಲಸ ಹೇಳುದು ನಮಗ.
ಬಿಟ್ಟು ಅಟ್ ಹೊಳ್ಳಿ
ನೋಡಿ ಹೆಂಗದಾರ ಕೆಲಸ ಹೇಳಿದ್ರು ಇವನವ್ರು ಬರೀ ನನಗೆ ಕೆಲಸ ಹೇಳ್ತಾನೆ ಮಗ ಅಂತಾರ.
ಏನಿಲ್ಲ.
ಹೇಳ್ಬ್ಯಾಡ್ರಿ ಬೇಕಾರೆ, ಇವನು ಒಟ್ಟು ನನಗೆ ಹೇಳುದಿಲ್ಲ ಮುದ್ದ ಅಂಶ ಹೇಳ್ತಾನ. ನಾವು ಏನು ಮಾಡ್ತೀರಪ್ಪ, ನಿಂತ್ಕೊಂಡು ಬಡ್ಕೋಬೇಕು ಇಂಥ ಮಂದಿನ.
ಕ್ರಿಟಿಕಲ್.
ಆತ ಬಂದ ಒಬ್ಬ. ಅವಾಗ ಗುರುಗಳು ನಮ್ಮ ಬಾಸ್ ಎಷ್ಟು ಕಾಡ್ತಾನ, ಹಿಂಗಾಗಿ ನನಗೆ ದೊಡ್ಡ ಹೆಡ್ಯಾಕ್ ಬಂದ್ಬಿಟ್ಟತಿ ಅಂತಂತ. ಯಾಕೆ ಬಾಸಿಗೆ ಹೆಂಗೆ ಮಾಡಲಿ ನಾನು? ಆವಾಗ ಅಂದೆ, ಅವಾಗ ಹೆಡ್ಯಾಕ್ ಸಿಕ್ಕಾಪಟ್ಟೆ ಬಂದಿತ್ತು. ನಾ ಅಂದೆ, ಒಂದು ಕಿವ್ಯಾಗ ಒಂದು ಮಾತು ಹೇಳಿದೆ, ನಿಮ್ಮ ಬಾಸಿನ ಫೋಟೋ ಐತಿಲ್ಲ ಅಂತಂದೆ. ಆಯ್ತು ಅಂತ ತೊಗೊಂಡು ಮನೆಗೆ ತೊಗೊಂಡು ಹೋಗಂತಂದೆ ನಾನು.
ಹೊಟ್ಟೆ ಇದ್ರ ಇಟ್ಕೊಂಡು
ಹೌದಾ? ಅವಾಗ ಟೇಬಲ್ ಮ್ಯಾಗ ಇಡು, ನೀನು ಅಷ್ಟು ಸಿಟ್ಟು ಬಾಸನ ಫೋಟೋ ಮ್ಯಾಗ ತೀರಿಸು ಅಂದ ನಾನು. ಅವಾಗ ಹೇ ತಡಿ ತಡಿ ಅಂದ್ ನಾವು. ಬಾಸ್ ಮ್ಯಾಗ ಇಟ್ಟ ಹಾಲು ಕೊಡ್ಸೋ ಮಗನ, ನನಗೆ ರಥ ಕೊಡುದಿಲ್ಲ, ಅವನ ಮಗಾನು ಕೊಡ್ತಿ ಸುಳೆ ಮಗನ. ಹಂಗೆ ಚಪ್ಪಲಿ ಹೊಡೆದಂತ ಫೋಟೋಕ್ಕೆ, ಚಪ್ಪಲಿ ಹೊಡೆದಂತ,
ಎಲ್ಲ ಹಗರ
ಹೌದು.
ಚಪ್ಪಲಿ ಕೊಡುದಿಲ್ಲ ಮಗ, ನನಗೆ ಕೊಡುದಿಲ್ಲ ಮಗನ, ನೋಡ್ತಿರ್ಲೇ ಒಂದು ಕೈ ಅಂತ. ಮುಂದೆ ನಾವು ಬಾಸಿಗೆ ಮನೆ ಕೂಡ ಹೋಗವ, ಅವ್ನು ಕೂಡ ಬಾಸ್ ಕಾಡವ, ತಡಿ ಮಗನ ಮನೆ ಮಾಡ್ತೀನಿ ನಿನಗೆ ನಾವು.
ಮನಸ್ಸು ಹಗರ.
ಮನಸ್ಸು ಹಗರಾಗ್ಬಿಡ್ತು, ತಲೆನೋವು ಹೋಗ್ಬಿಡ್ತು. ಹಂಗೆ ಯಾಕಿದ್ರೆ ಹೇಳ್ತೇನಪ್ಪ ಅಂದ್ರೆ, ನಿಮ್ಮ ಹೊಟ್ಯಾಗ ಸಿಟ್ಟದವ ತೊಳ್ಕೊಳಕ್ಕಾಗವಲ್ದು,
ಬ್ಯಾರೆ.
ಹೊರಗೆ ಹಾಕ್ಬಿಟ್ಟು
ಹೆಂಡತಿ ಮೇಲೆ ಸಿಟ್ಟಾಗತ್ತೆ ಹೊರಗೆ ಹಾಕಕ್ಕಾಗವಲ್ದು, ಮಕ್ಕಳ ಮೇಲೆ ಸಿಟ್ಟಾಗತ್ತೆ ಹೊರಗೆ ಹಾಕಕ್ಕಾಗವಲ್ದು. ಇವು ಇಟ್ಕೊಂಡು ಸಾಯಕ್ ಹತ್ತೀರಿ,
ನಾವು ಸಹ
ಅದಕ್ಕೆ ಹೊರಗೆ ಹಾಕ್ಬೇಕಾದ್ರೆ ಒಂದು ಐಡಿಯಾ ಇಲ್ಲ.
ಗುರುವಿನ ಹತ್ರ ಗುರುವಿನ.
ಇಟ್ಕೊಂಡು ಸಾಯಕ್ ಹತ್ತೀರಿ ನೀವು. ಹಂಗದ. ಯಾಕೆ ಯಾರಿಗೆ ಏನಂದ್ರಪ್ಪ ಕಕ್ಕೊಂತಾರೆ ಎಲ್ಲರೀಗ.
ಹೌದೌದು.
ಹೆಂಡತಿಗೇನು ಅನ್ನೋಂಗಿಲ್ಲ, ಮಕ್ಕಳಿಗೇನು ಅನ್ನೋಂಗಿಲ್ಲ, ಬಾಸಿಗೇನು ಅನ್ನೋಂಗಿಲ್ಲ, ಆಳುಗಳಿಗೇನು ಅನ್ನೋಂಗಿಲ್ಲ. ಮತ್ತೆ ದುಡಿತಕ್ಕಂಥ ಆಳುಗಳಿಗೆ ಏನಂದ್ರೆ ಬೇಕಾರೆ ಮುಗೀತು, ನಿಮ್ಮನ್ನು ಕಂಗಾಲು ಮಾಡ್ತಾರೆ ಅವರು.
ಏನೋ ಇಲ್ಲ. ತಿನ್ನ.
ಅರ್ಧ ಅದೇ ಬಿಟ್ಟು ಹೋಗ್ತಾರೆ.
ಹೌದಾ?
ಹೌದು.
ಸರಿಯಾಗಿ ಕೆಲಸ ಮಾಡೋಣ ನಾವು ಮಾಡೋರು, ಮಾಡಲಿ ಬೇಡ ಅಂತಾರ.
ಹಾಂ. ಹೌದು.
ಬಿಟ್ಟು ಹೋಗಿ
ತಲೆ ಕೆಟ್ಟು ಬಿಡುತ್ತೆ ನಿಮ್ಮದು. ಮತ್ತೆ ತಲೆ ಕೆಟ್ಟ ಜಗತ್ತದ, ಮತ್ತು ನಿಮ್ಮ ತಲೆ ಶುದ್ಧ ಇರೋದ್ರೆ ಹೆಂಗಿರ್ತದ?
ಮತ್ತು ಗಾಡಿ
ಅದಕ್ಕೆ ನೀವು ತಲೆ ಕೆಟ್ಟೈತಿ, ನಿಮ್ಮ ತಲೆ ಕೆಟ್ಟದ್ದಕ್ಕೆ ದೇಹ ಕೆಟ್ಟೈತಿ,
ಎಲ್ಲ
ಬರೋದು
ತಲೆ ಕೆಟ್ಟದ್ರೆ ಮನಸ್ಸು ಕೆಟ್ಟತ್ತಂತ. ಅದಕ್ಕೆ ಶಾಂತ ಮಾಡ್ಕೋಬೇಕು, ಕ್ಲಿಯರ್ ಮಾಡ್ಕೋಬೇಕು, ಒಳಗೆ ಇಟ್ಕೋಬಾರ್ದು. ಒಳಗೆ ಇಟ್ಕೊಂಡ್ರೆ ಎಟ್ರ ಇಟ್ಕೊಂತೀರಿ, ಇಟ್ಕೊಂಡು ಇಟ್ಕೊಂಡು ಸಾಯ್ತೀರಿ ನೀವು.
ಎಲ್ಲದರ ಪರಿಣಾಮ ಬೀರ್ತದೆ.
ಅದಕ್ಕೆ ನೀವು ಅಂತೀರಲ್ಲ, ನನ್ನ ದ್ವೇಷ ಇದು ಹಾವಿನ ದ್ವೇಷ 12 ವರ್ಷ, ನನ್ನ ದ್ವೇಷ 100 ವರ್ಷ ಅಂತಾರೆ ಕೆಲ ಮಂದಿ.
ಹೌದು.
100 ವರ್ಷ ಬದುಕಂಗಿಲ್ಲ.
ನನ್ನ ದ್ವೇಷ 100 ವರ್ಷ ಅಂತಾರೆ, ಇಟ್ಕೊಂಡು ಸಾಯ್ರಿ ಮಕ್ಕಳ. ಯಾರಿಗೆ ಉಪಯೋಗ ಅದು?
ತಾನು ತಾನು ಒಯ್ದೈತ್ರಿ.
ನೀವೇ ಹಾಳಾಕ್ಕಿರಿ. ಅವ್ರಂತಾರೆ ಸುಮ್ಮ ಕೂಡ್ತಾರೆ, ಇಟ್ಕೊಂಡು ಸಾಯ್ರಿ ನೀವು. ನಾ ಮರಿದಿರ್ಲೇಪ್ಪ, ನಾ ಮರಿದಿರ್ಲೇಪ್ಪ, ನಾ ಇಡ್ತಿರ್ತೀನಿ ಲೇಪ್ಪ, ಇಡ್ರಿ ಮಕ್ಕಳ, ಯಾರಿಗೆ ಉಪಯೋಗ ಅದು?
ಹ್ಞೂ.
ಅದಕ್ಕೆ ಯಾರು ಏನ್ರ ಅಂದ್ರೆ ಮರ್ತು ಬಿಡ್ರಿ, ಯಾರ ಕೆಟ್ಟ ಮಾಡಿದ್ರೆ ಮರ್ತು ಬಿಡ್ರಿ, ನಿರಮಳೆ ಇರ್ರಿ. ಯಾವಾಗ ನಿರಮಳೆ ಬರ್ತತ ಶಾಂತ, ಯಾವಾಗ ಶಾಂತ ನೋ ಜಡ್ಡು.
ಕರೆಕ್ಟ್ ಐತಿ.
ಗೊತ್ತದೇನು? ಶ್ರೀ ಗುರುದೇವ್,
ಶ್ರೀ ಗುರುದೇವ್.
ಜೈ ಗುರುದೇವ್.
ಜೈ ಗುರು.
ಶ್ರೀ ಗುರುದೇವ್ ಅಂತ ನಾ ಯಾವಾಗ ಹೇಳ್ತೀನಿ ಅವಾಗ ಜೈ ಗುರುದೇವ್ ಅಂತ ಹೇಳ್ಬೇಕು. ಹಾಂ, ಶ್ರೀ ಗುರುದೇವ್.
ಜೈ ಗುರುದೇವ್.
ಇದು ಹಾಯ್ ಹಲೋ ಇದ್ದಂಗಿದು. ಶ್ರೀ ಗುರುದೇವ್.
ಜೈ ಗುರುದೇವ್.
ಅದಕ್ಕೆ ಒಂದು ಸೂತ್ರ ಏನಪ್ಪ ಅಂದ್ರೆ ತಲೆ ಶಾಂತ.
ಶಾಂತ್.
ಎರಡನೇದು ನಂಬಿಕೆ. ನಾನು ಸಂಪೂರ್ಣ ಆರಾಮಾಕ್ಕೀನಿ, ದೃಢವಾದ ನಂಬಿಕೆ, ಗ್ಯಾರಂಟಿ ಆರಾಮಾಕ್ಕೀರಿ, ಗ್ಯಾರಂಟಿ. ನಂಬಿಕೆ ದಿವ್ಯ ಔಷಧ. ಈ ಔಷಧದ ಶಕ್ತಿ ಅದ, ಅವ್ರು ಮಾಡಿಸೋ ಶಕ್ತಿ ಅದ. ಆದ್ರೆ ಅದಕ್ಕೆ ಮೆರುಗು ಕೊಟ್ಟಂಗೆ ನಮ್ಮ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು. ಅಪನಂಬಿಕೆ ಬಂತು ಕಮ್ಮಿನಾಗುದಿಲ್ಲ ನಿಮ್ಗೆ. ಹೆಂಗೆ ಸಾಧ್ಯ ಆಗುತ್ತೆ? ತಿರುಪತಿ ತಿಮ್ಮಪ್ಪ ಹೋರಿ ಬೇಕಾರೆ ಇವನು ಕಲ್ಲು ಸುಳಮಗ ಅಂತಾರೆ ಕೆಲ ಮಂದಿ. ಕಲ್ಲು ಅದನ್ನ ಅವನು ಕೋಟಿಗಟ್ಟಲೆ ಮಂದಿ ಪೂಜೆ ಮಾಡ್ತಾರಪ್ಪ ಇವನ್ನ ಅಂದ್ಕೊಂಡ್ರಿ, ಅವ್ನು ಕಲ್ಲ ನಿಮ್ಮ ಪಾಲಿಗೆ. ಕೋಟಿಗಟ್ಟಲೆ ಮಂದಿಗೆ ಆರಾಧ್ಯ ದೈವ ಅದು. ತಮ್ಮ ಕೆಲಸ ಆಗ್ಲಿಕ್ಕೆ ಬಂದ ಎಷ್ಟು ಬೀಳ್ಕೊಂಡು ನಿನಗೆ ತಿರುಪತಿ ತಿಮ್ಮಪ್ಪಗೂ ಜಗಾಡ್ತಾರ. ಎಷ್ಟು ಸರಿ ಬೀಳ್ಕೊಂಡೆ, 1 ಲಕ್ಷ ರೂಪಾಯಿ ಹಾಕಿದೆ, ನೀ ಏನು ಮಾಡಿದ ನನಗೆ? ನನ್ನ ಕೆಲಸ ಒಂದು ಆರಿಲ್ಲ. ಹಿಂಗೆ ಜಗಾಡ್ತಾರೆ ಕೆಲ ಮಂದಿ. ನೀ ಕಲ್ಲು ಹೋಯಪ್ಪ, ನಾ ಸುಮ್ಮನೆ ನೀ ದೇವ್ರಂದ್ಯಾ. ಕಲ್ಲಂದ್ರೆ ಕಲ್ಲಾದ, ಕಲ್ಲಂದ್ರೆ ಕಲ್ಲಾದವ, ಇವ್ರಿಗೆ ದೇವರಾದ ದೇವರಾದ್ರು. ಅದಕ್ಕೆ ನಂಬುಗೆ, ನಂಬುಗೆ ಗೊತ್ತಾಯ್ತಲ್ಲ? ಶ್ರೀ ಗುರುದೇವ್.
ಜಯ ಗುರುದೇವ್.
ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ದಿನಾಲು ಓಂಕಾರ ಅನ್ಬೇಕು. ಹೆಂಗೆ ಓಂಕಾರ ಅನ್ನೋದು? ಓಂ ಅಂತ ಉಸಿರು ತಗೋಬೇಕು, ಉಸಿರು ತಗೊಂಡು ಓಂ ಅನ್ಬೇಕು, ಇಷ್ಟೇ, ವೆರಿ ಸಿಂಪಲ್. ಕಣ್ಮುಚ್ಚ್ರಿ, ಕಣ್ಮುಚ್ಚ್ರಿ, ಒಂದು ಕ್ಷಣ ಸುಮ್ ಕೂಡ್ರಿ, ಒಂದೇ ಒಂದು ಕ್ಷಣ. ಉಸಿರು ತಗೋರಿ, ಓಂ ಅನ್ರಿ, 3 ಸಲ ಅನ್ಬೇಕು. ಸ್ವಲ್ಪ ಜೋರಾಗಿ. ಕೊನೆಯ ಸಲ. ಶಾಂತಿ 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 ಶಾಂತಿ
ಶಾಂತಿ ಶಾಂತಿ.
ಶ್ರೀ ಗುರುದೇವ್.
ಜೈ ಗುರುದೇವ್.